Hi guys, welcome to my channel Manasvi L Gowda. ಇವತ್ತು ನಾವು ಹಾಸನ ಡಿಸ್ಟ್ರಿಕ್ಟಲ್ಲಿರುವಂಥ ಅರಸಿಕೆರೆ ತಾಲೂಕಿನ ಯಾದವಪುರ ಎನ್ನುವ ಹಳ್ಳಿಯಲ್ಲಿ ಒಂದು ತುಂಬ ಸುಂದರವಾದ ದೇವಸ್ಥಾನವಿದೆ. ಅದು ಯಾವುದು ಅಂದರೆ ಜೇನುಕಲ್ ಸಿದ್ದೇಶ್ವರನ ಬೆಟ್ಟ. ಅಲ್ಲಿ ಒಂದು ಏಳ್ನೂರರಿಂದ ಎಂಟುನೂರು ಸ್ಟೆಪ್ಸ್ ಇರುತ್ತೆ. ಅದನ್ನು ಹತ್ಕೊಂಡು ಹೋದರೆ ನಮಗೆ ಸಿದ್ಧ ಸಿದ್ಧಿಗಳ ಒಂದು ಪಾದಗಳನ್ನು ನಾವು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಅಲ್ಲಿ ಜೇನುಕಲ್ಲು ಸಿದ್ದೇಶ ಅಂತ ಯಾಕೆ ಬಂತು ಅಂತ ಹೇಳಿದರೆ, ಅಲ್ಲಿ ಜೇನುಗಳು ಗೂಡನ್ನು ಯಾವಾಗಲೂ ಕಟ್ಕೊಂಡಿರುತ್ತೆ. ಮತ್ತು ನಾವು ಭಕ್ತರು ಪವಿತ್ರವಾಗಿ ಹೋಗಬೇಕು. ಏನಾದರೂ ಮಡಿ ಮೈಲಿಗೆ ಆ ಥರ ಏನಾದರೂ ಇಲ್ಲ ಅಂತ ಹೇಳಿದರೆ ಅಲ್ಲಿ ಜೇನುಗಳು ಅವ್ರನ್ನ ಅಟ್ಯಾಕ್ ಮಾಡುತ್ತೆ ಅನ್ನೋ ಒಂದು ಹಿಂದಿನ ಕಾಲದಿಂದ ಅದೊಂದು ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ತುಂಬ ಶುದ್ಧಿಯಾಗಿ ಹೋಗ್ತಾರೆ. ಮತ್ತು ಪೂರ್ಣಿಮೆಯಂದು ಪ್ರತಿ ಪೂರ್ಣಿಮೆ ಟೈಮಲ್ಲಿ ನಾವು ಹೋಗಿ ಆ ಸಿದ್ದೇಶ್ವರನ ದೇವಸ್ಥಾನದಲ್ಲಿ ನಾವು ಏನಾದರೂ ಬೇಡಿಕೊಂಡ್ರೆ ಅದು ಸಕಲ ಸಿದ್ಧಿ ಆಗುತ್ತೆ ಅನ್ನೋದು ನಂಬಿಕೆ ಇದೆ. ಹಾಗೆ ವರ್ಷಕ್ಕೊಂದ್ಸತಿಯಲ್ಲಿ ತುಂಬ ವಿಜೃಂಭಣೆಯಲ್ಲಿ ಜಾತ್ರೆಗಳು ಸಹ ನಡೀತದೆ. ಈ ಬೆಟ್ಟದ ಕೆಳಗಡೆ ನಮಗೆ ಒಂದು ಬಸವನ ದೇವಸ್ಥಾನ ಸಹ ಇದೆ. ಅದನ್ನು ನಾವು ಹೋಗಿ ನೋಡಿಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಆರೋಗ್ಯ ಅನಾರೋಗ್ಯ ಇರುವವರು ಈ ಬೆಟ್ಟಕ್ಕೆ ಹತ್ತಿದರೆ ಅವರು ಚೆನ್ನಾಗಿ ಆಗ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗಾಗಿ ಆ ಥರದವರು ಸಹ ತುಂಬ ಜನ ಈ ಬೆಟ್ಟಕ್ಕೆ ಬರ್ತಾರೆ. ಇದನ್ನು ಮುಗಿಸ್ಕೊಂಡು ನಾವು ಹೊರಟ್ವಿ chikka tirupathi ಬೆಟ್ಟಕ್ಕೆ. ಇಲ್ಲಿಂದ ಒಂದು ಎಂಟು ಕಿಲೋಮೀಟರ್ಸ್ ದೂರದಲ್ಲಿದೆ ಅದು. ಅಲ್ಲಿ ವೆಂಕಟರಮಣ ಸ್ವಾಮಿಯ ಒಂದು ವಿಗ್ರಹ ಇದೆ. ಅದು ಮಲಗಿರುವಂತಹ ಸ್ಟ್ಯಾಚ್ಯೂ ತುಂಬಾ ಚೆನ್ನಾಗುಂಟು. ಅದರ ಮೇಲೆ ನಾವು ನೋಡಿದರೆ ಅಲ್ಲಿ ಒಂದು ಬೆಟ್ಟ ಕಾಣಿಸ್ತದೆ. ಅದು ವರ್ಷಕ್ಕೊಂದ್ಸತಿ ಅಲ್ಲಿ ತುಂಬ ವಿಜೃಂಭಣೆಯಲ್ಲಿ ಜಾತ್ರೆ ನಡೆಯುತ್ತೆ. ಆ ದೇವಸ್ಥಾನದ ಎದುರುಗಡೆ ನಾವು ಒಂದು ಕಲ್ಯಾಣಿನ ನೋಡ್ಬೋದು. ಅಲ್ಲೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು.
ಈ ವಿಡಿಯೋ ಇಷ್ಟಕ್ಕೆ ಮುಕ್ತಾಯ ಮಾಡ್ತೀವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಅಲ್ಲಿ ತನಕ bye, take care, like, share and subscribe friends. Bye.